ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಮುಂದಿನ ತಿಂಗಳು ಅಂದರೆ ಜನವರಿ ನಾಲ್ಕು ಮತ್ತು ಐದನೇ ತಾರೀಕು ಶನಿವಾರ ಮತ್ತು ಭಾನುವಾರ jyotishya parihara ತರಗತಿನ ಇಟ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಈ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಇದಕ್ಕೆ ಕಂಪ್ಲೀಟ್ ವೀಡಿಯೋನೂ ಸಹಿತ ನಾನು ಹಿಂದಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಏನೆಲ್ಲ ವಿಚಾರಗಳು ನಾನು ಹೇಳ್ಕೊಡ್ತೀನಿ ಅಂತ. ಇಲ್ಲೂ ಸಹಿತ ನಿಮಗೆ ಒಂದು ಎಕ್ಸಾಂಪಲ್ ಹಾಕಿ ತಿಳಿಸ್ಕೊಡ್ತೀನಿ. ಅಂದರೆ ಒಂದು ಎಕ್ಸಾಂಪಲ್ ವಿಚಾರಗಳನ್ನ ನಿಮ್ಗೆ ಅಂತಕ ಹಂಚ್ಕೊತೀನಿ, ಏನೆಲ್ಲ ಇರುತ್ತೆ ಈ ವಿಚಾರವಾಗಿ ಅಂತ. ನೋಡಿ, ಇದೊಂದು ವಿಚಾರ ನೀವು ತಿಳ್ಕೊಂಡ್ರಿ ಅಂತ ಅಂತ ಅಂದ್ಕೊಳ್ಳಿ, ನಿಮ್ಮ ಇಡೀ ಜೀವನ ಇದನ್ನು ನಿಮಗೆ ಕಾಪಾಡುತ್ತೆ. ಓಕೆನಾ? ನಿಮಗೆ ಜ್ಯೋತಿಷ್ಯ ಬರಬೇಕು, ಜ್ಯೋತಿಷ್ಯದಲ್ಲಿ ನೀವು ಪಂಟ್ರಾಗಿರಬೇಕು ಅಂತೆಲ್ಲ ಏನೇನೂ ಇಲ್ಲ. ನಿಮಗೆ ಇಪ್ಪತ್ತೇಳು ನಕ್ಷತ್ರ ಗೊತ್ತಿದ್ದರೆ ಸಾಕು. ಈ ಇಪ್ಪತ್ತೇಳು ನಕ್ಷತ್ರಗಳನ್ನು ಬಳಸ್ಕೊಂಡು ನಮ್ಮ ಜೀವನದಲ್ಲಿ ಹೇಗೆಲ್ಲ ಅಭಿವೃದ್ಧಿ ಆಗ್ಬೋದು ಅನ್ನೋದನ್ನು ನಾವು ತಿಳ್ಕೊಂಡ್ರೆ ನಮ್ಮ ಜೀವನ ಅಭಿವೃದ್ಧಿ ಆಗ್ತಾನೆ ಇರ್ತೀರ. ಎಲ್ಲ ಥರದ ಅನುಕೂಲಗಳು ಬರುತ್ತೆ. ಅದು ವ್ಯಾಪಾರದಲ್ಲೇ ಆಗಿರಲಿ, ಉದ್ಯೋಗದಲ್ಲೇ ಆಗಿರಲಿ, ಮನೆ ವಿಚಾರದಲ್ಲೇ ಆಗಿರಲಿ, ಸೈಟ್ ವಿಚಾರದಲ್ಲೇ ಆಗಿರಲಿ, ಗಂಡ ಹೆಂಡತಿ ಮಧ್ಯೆ ಕಿತ್ತಾಟಗಳು ಜಗಳಗಳಾಗ್ತಿದೆ, ಅವರಿಬ್ಬರನ್ನು ಒಂದು ಮಾಡೋಕ್ಕಾಗಿರಲಿ, ಮುಹೂರ್ತಗಳನ್ನು ಇಟ್ಕೊಳ್ಳೋದಾಗಿರಲಿ, ಯಾವ ಸಮಯದಲ್ಲಿ ಹೋಗಬೇಕು, ಯಾವ ಸಮಯದಲ್ಲಿ ಹೋಗಬಾರ್ದು, ನಮಗೆ ಯಾವ ಒಂದು ದೈವ ಆಗ್ಬರುತ್ತೆ, ಯಾವ ಒಂದು ದೈವ ಆಗ್ಬರಲ್ಲ, ಈ ಎಲ್ಲ ವಿಚಾರಗಳನ್ನು ನಾನು ಈ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಅರ್ಥ ಮಾಡ್ಕೊಂಡು ನೀವು ಇದನ್ನು ಕಲ್ತ್ಕೊಂಬಿಟ್ರೆ ಸಾಕು. ನಿಮಗೆ ನೀಟಾಗಿ ನಾನು ಅರ್ಥ ಮಾಡಿಸ್ತೀನಿ, ಏನು ತಲೆ ಕೆಡಿಸ್ಕೋಬೇಡಿ. ನೀವು ಇದನ್ನು ಕಲ್ತ್ಕೋಬೇಕಷ್ಟೇ. ನೀವು ಕಲ್ತ್ಕೊಂಡ್ರೆ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ. ನಿಮಗಾಗಿರ್ಬೋದು, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗಾಗಿರ್ಬೋದು, ಅಥವಾ ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮೇ ನಿಮಗೆ ಆಗಿರ್ಬೋದು. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಬೇಕು, ಹಣ ಬೇಕು, ಬೆಳವಣಿಗೆ ಆಗಬೇಕು, ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಇರಬೇಕು, ಕೆಲಸ ಕಾರ್ಯಗಳು ಚೆನ್ನಾಗಾಗಬೇಕು, ಬಿಸ್ನೆಸ್ ಚೆನ್ನಾಗಾಗಬೇಕು. ಇದೆಲ್ಲದಕ್ಕೂ ಪರಿಹಾರಗಳಿದೆ. ಇದೆಲ್ಲದು ತುಂಬ ಸೀಕ್ರೆಟ್ ವಿಚಾರಗಳು, ಯಾರು ಬಿಟ್ಕೊಡ್ದಲ್ಲಿರೋಂಥ ವಿಚಾರಗಳನ್ನು ನಾನು ನಿಮಗೆ ಕೊಡ್ತಾಯಿದ್ದೀನಿ. ಇದನ್ನು ನೀವು ಕಲ್ತ್ಕೊಂಡ್ರೆ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ. ಇವಾಗ ವೀಡಿಯೋ ಸುಮಾರು ಜನ ನೋಡ್ತೀರಾ, ಬಟ್ ಜಾಯ್ನ್ ಆಗೋದು ತುಂಬ ಕಡಿಮೆ ಜನ ಜಾಯ್ನ್ ಆಗ್ತೀರಾ. ಹಾಗಾಗಿ ಈ ವಿಚಾರಗಳನ್ನ ನಾನೊಂದು ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ಬಿಟ್ಕೊಡೋದಿಲ್ಲ, ಓಕೆನಾ? ಹಾಗಾಗಿ ನೀವೆಲ್ಲ ಕ್ಲಾಸಿಗೆ ಕಲ್ತ್ಕೊಂಡ್ರೆ ಮಾಡಿದ್ರೆ ನಿಮಗೆ ಬೆನಿಫಿಟ್ ಆಗುತ್ತೆ. ಯಾರೆಲ್ಲ ಜ್ಯೋತಿಷಿಗಳು ಇದ್ದೀರಾ, ನಿಮಗೆ ಪರಿಹಾರಗಳು ಬೇಕಾಗುತ್ತೆ. ಹಾಗಾಗಿ ನೀವೆಲ್ಲ ಕಲ್ತ್ಕೊಳ್ಳಿ, ನಿಮಗೂ ಸಹಿತ ಇಂಪ್ರೂವ್ಮೆಂಟ್ ಆಗ್ತೀರಾ. ಯಾರೇ ಒಂದು ಕನ್ಸಲ್ಟೇಷನ್ ಬಂದಾಗ ಆ ವ್ಯಕ್ತಿ ಪರಿಹಾರ ವೆರಿ ವೆರಿ ಇಂಪಾರ್ಟೆಂಟು. ಅವನಿಗೆ ಸಾವಿರ ಸಮಸ್ಯೆ ಇರ್ಬೋದು ಅವನ ಜೀವನದಲ್ಲಿ, ಆ ಸಮಸ್ಯೆನ ಬಗೆಹರಿಸೋಕ್ಕೆ ನೀವು ಪರಿಹಾರಗಳನ್ನ ಕೊಡಬೇಕು. ಕೊಟ್ಟಿಲ್ಲ ಅಂತಂದರೆ ಅವ್ನು ತಗೊಂಡು ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ನೀವು ನೀವು ಸಮಸ್ಯೆಗಳನ್ನ ಹೇಳ್ ಕಳ್ಸಿದ್ರೆ ಏನೂ ಪ್ರಯೋಜನ ಇಲ್ಲ. ದೊಡ್ಡ ದೊಡ್ಡ ಹೋಮ ಪೂಜೆಗಳನ್ನು ಮಾಡೋ ಅವಶ್ಯಕತೆ ಇಲ್ಲ. ಓನ್ಲಿ ಫಾರ್ ದೇವಸ್ಥಾನಕ್ಕೆ ವಿಸಿಟ್ ಅಷ್ಟೇ. ನಿಮ್ಮ ಹತ್ರದಲ್ಲಿರುವಂಥ ದೇವಸ್ಥಾನಕ್ಕೆ ನೀವು ಹೋಗಿ ಬಂದರೆ ಸಾಕು. ಅದು ಯಾವ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬಾರ್ದು ಅನ್ನೋದೇ ಈ ಕ್ಲಾಸಲ್ಲಿ ಇರುವಂಥ ಮಾಹಿತಿಗಳು. ಇವಾಗ ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಇಪ್ಪತ್ತೇಳು ನಕ್ಷತ್ರದಲ್ಲಿ ಜನರಲಾಗಿ ಒಂದು ನಕ್ಷತ್ರನ ತಗೊತೀನಿ. ಇವಾಗ ಚಿತ್ತ ನಕ್ಷತ್ರ ಅಂತ ತಗೋತೀನಿ. ಈ ಚಿತ್ತ ನಕ್ಷತ್ರದಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ ಅಷ್ಟೂ ಜನಕ್ಕೂ ಸಹಿತ ಅನುಕೂಲ ಆಗಬೇಕು, ಒಂದು ದೈವದ ಅನುಕೂಲ ಬರಬೇಕು, ನಮಗೊಂದು ದೇವರ ಅನುಗ್ರಹ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ನಮ್ಮ ಕೆಲಸ ಕಾರ್ಯ ಕಾರ್ಯದಲ್ಲಾಗಿರಲಿ, ನಮ್ಮ ಒಂದು ಅಭಿವೃದ್ಧಿಗಾಗಿರಲಿ, ಪ್ರತಿಯೊಂದು ವಿಚಾರದಲ್ಲೂ ನಮಗೊಂದು ಒಂದು ದೈವತೆ ನಮ್ಮ ಹಿಂದೆ ಇರಬೇಕು ಯಾವಾಗಲೂ ಅಂತಂದರೆ, ಮತ್ತು ಆ ದೇವತೆ ಸಾಧನೆ ಮಾಡಬೇಕು ಅಂತಂದರೆ ಈ ಚಿತ್ತ ನಕ್ಷತ್ರದವರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ, ಅಥವಾ ಆಂಜನೇಯ ಸ್ವಾಮಿನ ಆರಾಧನೆ ಮಾಡಬೇಕಾಗತ್ತೆ, ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂಥ ಮಂತ್ರಗಳನ್ನು ಹೇಳ್ಕೋಬೇಕಾಗತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಅನ್ನೋದು ಸ್ಟಾರ್ಟ್ ಆಗುತ್ತೆ, ನಿಮಗೆ ಆ ದೇವರ ಅನುಕೂಲ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇದನ್ನು ಯಾವಾಗ ಮಾಡಬೇಕು ಅನ್ನೋದು ನೀವು ಕ್ಲಾಸಿಗೆ ಬಂದರೆ ತಿಳ್ಕೊಬೇಕಾಗತ್ತೆ. ಚಿತ್ತ ನಕ್ಷತ್ರಕ್ಕೆ ಈ ದೇವತೆ ಬರಲ್ಲ, ಓಕೆನಾ? ಇದು ಯಾವ ರೀತಿ ಬರುತ್ತೆ, ಇದು ಹೇಗೆ ಆ್ಯಕ್ಟಿವೇಟ್ ಆಗುತ್ತೆ, ಇದನ್ನು ಯಾವ ರೀತಿ ಆ್ಯಕ್ಟಿವೇಟ್ ಮಾಡಬೇಕು ಅನ್ನೋದೆಲ್ಲ ಕ್ಲಾಸಲ್ಲಿರುತ್ತೆ. ಹಾಗಾಗಿ ಇದೆಲ್ಲದನ್ನು ಯೂಟ್ಯೂಬಲ್ಲಿ ಬಿಟ್ಕೊಟ್ಟು ಹೇಳ್ಕೊಡುವಂಥ ವಿಚಾರಗಳಲ್ಲ, ಇದನ್ನು ನೀವು ಕಲ್ತ್ಕೊಂಡ್ಬಿಟ್ರೆ ಸಾಕು. ಆಂಜನೇಯ ಸ್ವಾಮಿ ಇಲ್ದಲ್ಲಿರೋ ಊರು ಯಾವುದಿದೆ ಹೇಳಿ? ಪ್ರತಿಯೊಂದು ಊರಲ್ಲೂ ಸಹಿತ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನೀವು ದೇವಸ್ಥಾನಕ್ಕೆ ಹೋಗಬೇಕು, ವಿಸಿಟ್ ಮಾಡಬೇಕು, ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸಿ ಸಾಕು. ಏನೊಂದು ಮೂವತ್ತು ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ, ಹೋಗಿ ಬನ್ನಿ, ವಿಸಿಟ್ ಮಾಡಿ. ಯಾವತ್ತು ಹೋಗಬೇಕು ಅನ್ನೋದನ್ನು ನೀವು ಕ್ಲಾಸಿಗೆ ಬಂದು ಮಾತ್ರ ತಿಳ್ಕೊಬೇಕಾಗತ್ತೆ. ಆವಾಗ ಮಾತ್ರ ನಿಮಗೆ ಇದರೊಳಗೆ ಬೆನಿಫಿಟ್ ಅನ್ನೋದು ಆಗುತ್ತೆ. ಆಂಜನೇಯ ಸ್ವಾಮಿ ಇಟ್ಕೊಳ್ಳಿ, ಸದ್ಯಕ್ಕೆ ಬೇಡ. ಇವಾಗ ನೀವು ಕ್ಲಾಸಿಗೆ ಬಂದಿಲ್ಲ ಅಂತಂದರೂ ಯಾರೆಲ್ಲ ಚಿತ್ತ ನಕ್ಷತ್ರದವ್ರು ಇದ್ದೀರಾ, ನೀವು ಆಂಜನೇಯ ಸ್ವಾಮಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಬರುತ್ತೆ, ಒಂದು ದೇವತೆ ಅನುಕೂಲ ಬರುತ್ತೆ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೆಲ್ಲೇ ಹೋಗ್ಬೇಕಾದ್ರೆ ಆಂಜನೇಯ ಸ್ವಾಮಿ ನೆನೆಸ್ಕೊಂಡು ಹೋಗಿ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ. ಆಂಜನೇಯ ಒಂದು ವಿಗ್ರಹ ಇಟ್ಕೊಳ್ಳಿ, ಅಥವಾ ಇಲ್ಲೊಂದು ಲ್ಯಾಕೆಟ್ ಇಟ್ಕೊಳ್ಳಿ ನಿಮ್ಮ ಹತ್ರ, ನಿಮ್ಮ ಕೆಲಸ ಆಗುತ್ತೆ. ಅದನ್ನು ಫೋಟೋ ಇಟ್ಕೊಳ್ಳಿ, ಅಥವಾ ನಿಮ್ಮ ಮೊಬೈಲ್ ವಾಲ್ಪೇಪರಿಗೆ ಒಂದು ಆಂಜನೇಯ ಸ್ವಾಮಿದು ಫೋಟೋ ಇಟ್ಕೊಳ್ಳಿ, ನಿಮ್ಮ ಕೆಲಸಗಳಾಗುತ್ತೆ. ಯಾರ್ಯಾರು ಇಟ್ಕೋಬೇಕು? ಚಿತ್ತ ನಕ್ಷತ್ರದವರು ಇಟ್ಕೋಬೇಕು, ಎಲ್ಲರೂ ಅಲ್ಲ. ಇವಾಗಲೇ ಹೇಳಿರ್ತೀನಿ, ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೆಯವರಲ್ಲ. ಹಾಗಾಗಿ ಚಿತ್ತ ನಕ್ಷತ್ರದವ್ರು ಮಾತ್ರ ಇದನ್ನು ಫಾಲೋ ಮಾಡಿ. ಬೇರೆ ನಕ್ಷತ್ರದವ್ರು ಯಾರು ಇಟ್ಕೋಬೇಕು, ಯಾರು ಇಟ್ಕೋಬಾರ್ದು ಅನ್ನೋದೆಲ್ಲದು ಸಹಿತ ಕ್ಲಾಸಲ್ಲಿರುತ್ತೆ. ಕ್ಲಾಸಿಗೆ ಬಂದಾಗ ಮಾಡಿದ್ರೆ ನಿಮಗೆ ವಿಚಾರ ತಿಳಿಯುತ್ತೆ. ಇವಾಗ ಇನ್ನೊಂದು ಎಕ್ಸಾಂಪಲ್ಲು, ಇವತ್ತು ನಾನು ವೀಡಿಯೋ ಮಾಡ್ತಿರೋದು ಜ್ಯೇಷ್ಠ ನಕ್ಷತ್ರ, ನಾಳೆ ಮೂಲ ನಕ್ಷತ್ರ ಇದೆ. ಯಾರೆಲ್ಲ ಇವಾಗ ನಾಳೆ ನಿಮಗೆ ಏನೋ ಒಂದು ಕೆಲಸ ಆಗೋದಿದೆ, ಎಲ್ಲ ಹೋಗೋದಿದೆ ಸರ್, ಆ ಕೆಲಸ ಆಗಬೇಕು, ತುಂಬ ದಿವಸದಿಂದ ಕೆಲಸ ಆಗ್ತಾಯಿಲ್ಲ, ನನಗೇನೋ ಒಂದು ಕೆಲಸ ಮಾಡ್ಕೊಳ್ಳೋದು ಬರೋದಿದೆ, ಅದೊಂದು ಸೈಟ್ ವಿಚಾರಕ್ಕೆ ಸೈನ್ ಹಾಕಬೇಕಿದೆ, ಯಾರೋ ಒಬ್ಬರು ಬರ್ತಾಯಿಲ್ಲ, ಆ ಟೈಮಿಗೆ ಕರೆಕ್ಟಾಗಿ ಸೈನ್ ಆಗ್ತಿಲ್ಲ, ಅಥವಾ ಏನೋ ಒಂದು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾಯಿದ್ದೀನಿ, ನನಗೆ ನಾಳೆ ಹೋಗ್ತಾಯಿದ್ದೀನಿ, ನಾಳೆ ಯಾರ್ಯಾರೆಲ್ಲ ಹೋಗ್ತಾಯಿದ್ದೀರಾ ನಿಮಗೆಲ್ಲರಿಗೂ ಒಂದು ನಿಮ್ಮ ಆ ಕೆಲಸಕ್ಕೆ ಅನುಕೂಲ ಆಗುವಂಥರ ನಿಮಗೆ ಒಂದು ದೇವತೆನ ನಿಮಗೆ ಹೇಳ್ತೀನಿ. ಅದನ್ನು ಮಾಡ್ಕೊತ ಹೋಗಿ ನಿಮಗೆ ಕೆಲಸ ಕಾರ್ಯಗಳು ಆಗುತ್ತೆ. ಇದರಲ್ಲಿ ಭಕ್ತಿ ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟು. ಸುಮ್ಮನೆ ನೋಡೋಣ ಪರೀಕ್ಷೆ ಮಾಡೋಣ ಅಂತೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ವರ್ಕೌಟ್ ಆಗೋಲ್ಲ, ಓಕೆನಾ? ನೀವು ನಾಳೆ ಮೂಲ ನಕ್ಷತ್ರ ಇರುವಂಥ ಸಮಯದಲ್ಲಿ ಮೃತ್ಯುಂಜಯಕ್ಕೆ ಸಂಬಂಧಪಟ್ಟಂಥ ಮಂತ್ರನ ಜಪ ಮಾಡಿ, ಅಥವಾ ಯೂಟ್ಯೂಬಲ್ಲಿ ಆಡಿಯೋಗಳು ಬರುತ್ತೆ, ವೀಡಿಯೋ ಬರುತ್ತೆ, ನೋಡಿ. ಮೃತ್ಯುಂಜಯ ಸಂಬಂಧಪಟ್ಟಂಥ ಮಂತ್ರನ ಹಾಕ್ಕೊಂಡು ಕೇಳಿ. ಇದನ್ನು ಕೇಳ್ಕೊಂಡು ನೀವು ಹೋದರೆ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ. ತಿಳಿ ಹಸಿರು ಬಣ್ಣದ್ದು ಒಂದು ಬಟ್ಟೆ ನೀವು ಹಾಕ್ಕೊಂಡು ಹೋಗಿ ನಾಳೆ ನಿಮಗೆ ಕೆಲಸ ಆಗುತ್ತೆ. ಇದು ನಾಳೆ ಮೂಲ ನಕ್ಷತ್ರ ಇದೆಯಲ್ಲ, ನಾಳೆ ಯಾರೆಲ್ಲ ಕೆಲಸಕ್ಕೆ ಹೋಗೋದಿದ್ದಾರೆ, ಯಾವುದೋ ಒಂದು ಕೆಲಸ ಆಗೋದಿದೆ ಅವ್ರಿಗೆ ಮಾತ್ರ.
ಮೂಲ ನಕ್ಷತ್ರದವರು ನೀವು ಕ್ಲಾಸಿಗೆ ಬಂದು ಕೇಳಿದಾಗ ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ. ಅಥವಾ ಈ ಮೂಲ ನಕ್ಷತ್ರದವರು ಇದೀವಿ ಸರ್ ನಾವು, ನಮಗೂ ಇದು ಬೇಕು ಅಂತಂದರೆ ನೀವು ಮೃತ್ಯುಂಜಯ ಮಂತ್ರನ ಜಪ ಮಾಡಿ, ಮೃತ್ಯುಂಜಯ ಹೋಮ ಮಾಡಿಸಿ, ಅಥವಾ ಯಾರು ಮೃತ್ಯುಂಜಯ ಹೋಮ ಮಾಡ್ತಿದ್ರಲ್ಲಿ ಭಾಗಿಯಾಗಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ, ಆ ದೇವತೆ ಅನುಕೂಲ ಆಗುತ್ತೆ, ಶಿವನ ಅನುಗ್ರಹ ನಿಮಗೆ ಆಗುತ್ತೆ. ಹಾಗಾಗಿ ತುಂಬ ವಿಚಾರಗಳಿದ್ದಾವೆ, ಓಕೆನಾ? ಒಂದಲ್ಲ ಎರಡಲ್ಲ. ನಾವು ಯಾವ ದಿಕ್ಕಲ್ಲಿ ಮನೆ ಮಾಡಬೇಕು, ಯಾವ ದಿಕ್ಕಲ್ಲಿದ್ದರೆ ನಮಗೆ ಬೆನಿ ಬೆನಿಫಿಟ್ ಆಗುತ್ತೆ. ನಿಮ್ಮ ಒಬ್ರಿಗೆ ಇವಾಗ ಮನೇಲಿ ಐದು ಜನ ಇರ್ತಾರೆ ಅಂತ ಅಂದ್ಕೊಳ್ಳಿ, ಐದು ಜನಕ್ಕೂ ಒಂದೇ ದಿಕ್ಕು ಆಗ್ಬರುತ್ತೆ ಅಂತ ಕೇಳಿದ್ರೆ ಇಲ್ಲ, ಎಲ್ಲರಿಗೂ ಸೇರಿ ಒಂದು ದಿಕ್ಕು ಆಗುವಂಥ ಒಂದು ವಿಚಾರನ ಇದರೊಳಗೆ ಕಳಿಸ್ಕೊಡ್ತೀವಿ. ಅದು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡಬೇಕು, ಅದು ಯಾವ ರೀತಿ ಕಣ್ಣಿಟ್ಕೋಬೇಕು, ಆವಾಗ ನೀವು ಆ ಮನೆಗೆ ಹೋದಾಗ ನಿಮಗೆ ಬೆನಿಫಿಟ್ ಆಗುತ್ತೆ. ಯಾವ ದಿವಸ ಹೋಗಬೇಕು, ನಿಮಗೆ ಹಣ ಬರಬೇಕು ಅಂತಂದರೆ ಯಾವ ದಿವಸ ಹೋಗಬೇಕು, ಒಂದು ದೇವತೆ ಅನುಕೂಲಗಳಾಗಬೇಕು ನಮಗೆ ಆ ಮನೆಗೆ ಹೋದಾಗ ಅಂತ ಯಾವ ಯಾವ ದಿವಸ ಹೋಗಬೇಕು, ಅಭಿವೃದ್ಧಿ ಆಗಬೇಕು ಅಂದರೆ ಯಾವ ದಿವಸ ಹೋಗಬೇಕು, ಅಥವಾ ನಾವು ಒಂದು ವ್ಯಾಪಾರ ಮಾಡ್ತಿದ್ದೀವಿ, ವಹಿವಾಟು ಮಾಡ್ತಿದ್ದೀವಿ ಅಂತಂದರೆ ಯಾವ ದಿವಸ ಹೋಗಬೇಕು, ಯಾವ ನಕ್ಷತ್ರದಲ್ಲಿ ಹೋಗಬೇಕು ಅನ್ನೋದೆಲ್ಲದೂ ಸಹಿತ ಈ ಕ್ಲಾಸಲ್ಲಿರುತ್ತೆ. ಕ್ಲಾಸಿಗೆ ಬಂದರೆ ಮಾತ್ರನೇ ನಿಮಗಿದೆಲ್ಲ ಅರ್ಥ ಆಗುತ್ತೆ. ಯೂಟ್ಯೂಬಲ್ಲಿ ವಿಚಾರಗಳನ್ನು ಬಿಟ್ಕೊಡೋದಿಲ್ಲ. ಹಾಗಾಗಿ ಈ ಕ್ಲಾಸಿಗೆ ಬನ್ನಿ. ಮತ್ತು ಸುಮಾರು ಜನ ಮುಹೂರ್ತ ಕೇಳ್ತಾರೆ, ಸರ್ ನಾವು ಹೊಸ ಮನೆಗೆ ಹೋಗ್ತಾಯಿದ್ದೀವಿ, ನಮಗೆ ಒಳ್ಳೆ ಮುಹೂರ್ತ ಕೊಡಿ ಅಂತಾರೆ. ಇವರೆಲ್ಲ ಹೆಂಗೆ ಅಂತಂದರೆ, ಇವಾಗ ಲೋಕಲಲ್ಲಿ ಐವತ್ತು ರೂಪಾಯಿಗೆ ನೂರು ರೂಪಾಯಿಗೆ ಕೊಡ್ತಾರಲ್ಲ ಮುಹೂರ್ತ, ಈ ದಿವಸ ಹೋಗಿ ಒಳ್ಳೇದಾಗುತ್ತೆ ಅಂತ ಅಂತ ಆ ಲೆವೆಲಿಗೆ ನೋಡ್ತಿರ್ತಾರೆ. ಆ ರೀತಿ ಎಲ್ಲ ಇಲ್ಲ ಜ್ಯೋತಿಷ್ಯದಲ್ಲಿ. ಎಲ್ಲರಿಗೂ ಸಾಮೂಹಿಕವಾದಂಥ ಮುಹೂರ್ತಗಳನ್ನ ಕೊಟ್ಟು ಇನ್ನೊಂದು ಮನೆಗೆ ಕಳಿಸೋದು, ಮನೆ ಚೇಂಜ್ ಮಾಡ್ತಾಯಿದ್ದೀವಿ, ಆ ಮನೆಗೆ ಹೋಗೋಕ್ಕೂ ಸಹಿತ ಒಳ್ಳೆ ಮುಹೂರ್ತಗಳಿರುತ್ತೆ. ಓಕೆನಾ? ಯಾವ ಬೇಕೋ ಅವಾಗೆಲ್ಲ ಹೋದರೆ ನಿಮಗೆ ಸಮಸ್ಯೆ ಬರುತ್ತೆ. ಅದನ್ನು ಯಾವ ರೀತಿ ಹೋಗಬೇಕು, ಮನೇಲಿ ಒಬ್ಬರ ಯಜಮಾನ ಅಂತ ಇರ್ತಾರೆ, ಅವ್ರ ಹೆಸ್ರ ಮೇಲೆ ಹೋಗ್ಬೇಕಾ ಅಥವಾ ಬೇರೆಯವರೆಲ್ಲ ಇರ್ತಾರೆ. ಇವಾಗ ಯಜಮಾನ ಹೆಸ್ರಲ್ಲಿ ನೀವು ಹೋಗ್ಬಿಡ್ತಾರೆ, ಯಾರೊಬ್ಬ ಮನೆಗೆ ಮೇನ್ ಇರ್ತಾನೆ ವ್ಯಕ್ತಿ, ಅವ್ರ ಹೆಸ್ರ ಮೇಲೆ ನೀವು ನೋಡ್ಕೊಂಡು ಹೋಗ್ತೀರ. ಅವ್ರು ಅದೇ ಥರ ಕೇಳ್ತಾರೆ, ಮನೇಲಿ ಯಾರಪ್ಪ ದೊಡ್ಡ ವ್ಯಕ್ತಿ, ಅವರ ಒಂದು ಜನ್ಮ ನಕ್ಷತ್ರ, ಅವರ ಒಂದು ಜಾತಕ ಕೊಡಿ, ಅದ್ರ ಮೇಲೆ ಹೇಳ್ತೀನಿ ಅಂತ. ಮಿಕ್ತವರೆಲ್ಲ ಎಲ್ಲಿಗೆ ಹೋಗ್ಬೇಕು? ಅವ್ರಿಗೆ ಅಭಿವೃದ್ಧಿ ಆಗ್ಬೋದು, ನಿಮಗೆಲ್ಲ ಹೇಗೆ ಅಭಿವೃದ್ಧಿ ಆಗುತ್ತೆ? ಹೇಗೆ ಇದನ್ನು ಅರ್ಥ ಮಾಡ್ಕೊತಿದ್ದೀರಾ ಜ್ಯೋತಿಷ್ಯನ? ಇದೆಲ್ಲ ತುಂಬ ಸೀಕ್ರೆಟ್ ವಿಚಾರಗಳೆಲ್ಲ ಇದ್ದಾವೆ. ನೀವು ಐದು ಜನ ಇದ್ದಾರೆ ಅಂದರೆ ಐದು ಜನಕ್ಕೂ ಸಹಿತ ಸೂಟೇಬಲ್ ಆಗುವಂಥ ಒಂದು ನಕ್ಷತ್ರ ಬರುತ್ತೆ. ಆ ನಕ್ಷತ್ರನ ಯಾವ ರೀತಿ ತೆಗಿಬೇಕು, ಆವತ್ತಿನ ದಿವಸ ನೀವು ಆ ಮನೆಗೆ ಹೋದಾಗ ಮಾಡ್ತಾನೆ ಅಭಿವೃದ್ಧಿ ಆಗೋದು. ಹೊಸ ಮನೆಗೆ ಹೋಗಿರಲಿ ಅಥವಾ ಯಾವ್ದು ಬಾಡಿಗೆ ಮನೆಗೆ ಹೋಗಿರಲಿ, ನೀವು ಎಷ್ಟು ಜನ ಇದ್ದೀರ ಮನೆಯಲ್ಲಿ, ಇವಾಗ ಹೆಂಡತಿ, ಗಂಡ, ಮಕ್ಕಳು ಅಥವಾ ಅವ್ರ ಅತ್ತೆ ಮಾವ ಈ ರೀತಿ ಇದ್ದಾಗ ಅಷ್ಟು ಜನದ್ದು ಜಾತಕ ಬೇಕಾಗತ್ತೆ. ಅಷ್ಟು ಜನದ ಜಾತಕನ ತಗೊಂಡು ಇಷ್ಟು ಜನಕ್ಕೂ ಒಳ್ಳೇದಾಗುವಂಥ ದಿಕ್ಕೇ ಅದು. ಯಾವತ್ತು ಹೋಗಬೇಕು, ಯಾವತ್ತು ಹೋದರೆ ಒಳ್ಳೇದಾಗುತ್ತೆ, ಅಭಿವೃದ್ಧಿ ಆಗ್ತಾರೆ. ಯಾವ್ದು ಬೇಕು ನಿಮಗೆ? ಹಣ ಬೇಕಾ, ಅಭಿವೃದ್ಧಿ ಬೇಕಾ, ಎಲ್ಲ ದೇವತಾ ಅನುಕೂಲಗಳು ಬೇಕಾ? ಇದನ್ನು ನೋಡ್ಕೊಂಡು ಹೋಗ್ಬೇಕು. ಮತ್ತು ಯಾವುದೋ ಒಂದು ಆಫೀಸ್ ಓಪನ್ ಮಾಡ್ತಾಯಿದ್ದೀವಿ, ಯಾವುದೋ ಒಂದು ಅಂಗಡಿ ಓಪನ್ ಮಾಡ್ತಾಯಿದ್ದೀವಿ, ಅದಕ್ಕೆ ಯಾವ ರೀತಿ ಮುಹೂರ್ತ ಇಟ್ಕೊಡ್ಬೇಕು, ಓಕೆನಾ? ಯಾವತ್ತೋದರೆ ನೀವು ಸಕ್ಸಸ್ ಆಗುತ್ತೆ. ಇದೆಲ್ಲದೂ ಸಹಿತ ನಿಮ್ಮ ನಿಮ್ಮ ಜಾತಕದಲ್ಲೇ ಇರುತ್ತೆ, ಓಕೆನಾ? ನಿಮ್ಮ ನಿಮ್ಮ ಜಾತಕಗಳು ನೋಡಿಕೊಂಡೆ, ನಿಮ್ಮ ಒಂದು ಜನ್ಮ ನಕ್ಷತ್ರ ನೋಡಿಕೊಂಡೆ ಇದೆಲ್ಲ ಪರಿಹಾರಗಳನ್ನು ಕೊಡೋದು. ಇದೆಲ್ಲ ತುಂಬ ಸೀಕ್ರೆಟ್ ವಿಚಾರಗಳನ್ನ ಇದೇ ಮುಂದಿನ ತಿಂಗಳು ನಾಲ್ಕು ಮತ್ತು ಐದನೇ ತಾರೀಕು ಈ ತರಗತಿನ ಮಾಡ್ತಾಯಿದ್ದೀನಿ, jyotishya parihara ತರಗತಿನ ಮಾಡ್ತಾಯಿದ್ದೀನಿ. ಈ ತರಗತಿಗೆ ಅಟೆಂಡ್ ಆಗಿ ತುಂಬ ವಿಚಾರಗಳನ್ನ ಅರ್ಥ ಮಾಡ್ಕೊತೀರ. ತುಂಬ ವಿಚಾರಗಳಿದ್ದಾವೆ, ನಾನು ಬಿಟ್ಕೊಡ್ತಾಯಿಲ್ಲ ವಿಚಾರಗಳನ್ನ.
ತುಂಬ ಜಸ್ಟು ನೀವೊಂದು ಒಂದು ಮೀನು ತಿನ್ಕೊಂಡು ಹೋದರೆ ಕೆಲಸ ಆಗುತ್ತೆ, ಓಕೆನಾ? ಒಂದೇ ಒಂದು ಮೀನು ತಿನ್ಕೊಂಡು ಹೋದರೆ ಕೆಲಸ ಆಗುತ್ತೆ, ಓಕೆನಾ? ಆಟೋದಲ್ಲಿ ಹೋದರೆ ಕೆಲಸ ಆಗುತ್ತೆ, ಓಕೆನಾ? ಈ ರೀತಿ ಕೆಲಸಗಳು, ಪರಿಹಾರಗಳು ಯಾವ ರೀತಿ ಮಾಡ್ಕೋಬೇಕು ಅನ್ನೋದೆಲ್ಲ ಸಹಿತ ಈ ಕ್ಲಾಸಲ್ಲಿ ಇರುತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇರೋವಂಥ ವ್ಯಕ್ತಿಗಳು ಈ ತರಗತಿಗೆ, ಅಂದರೆ ಈ ಜ್ಯೋತಿಷ್ಯ ಪರಿಹಾರ ತರಗತಿಗೆ ಅಟೆಂಡ್ ಆಗಿ. ತುಂಬ ದಿವಸ ಟೈಮ್ ಇಲ್ಲ, ಇರೋದೇ ಇನ್ನೊಂದು ಫೈವ್ ಡೇಸ್ ಇದೆ ಅಷ್ಟೇ. ನಾಲ್ಕು ಮತ್ತು ಐದನೇ ತಾರೀಕು ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ. ಬೇಗ ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಕೊನೆ ಟೈಮಿಗೆ ಬಂದಾಗ ಕಷ್ಟ ಆಗುತ್ತೆ. ಹಾಗಾಗಿ ಈ ವಿಚಾರನ ಎಲ್ಲರಿಗೂ ತಲುಪಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋ ನೋಡ್ತಿರೋದಕ್ಕೆ ಧನ್ಯವಾದಗಳು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕಲ್ತ್ಕೊಂಡಿಲ್ಲ ಅಂತಂದರೂ ಕಲಿಯೋಂಥ ಆಸಕ್ತಿ ಇರುವಂಥ ವ್ಯಕ್ತಿಗಳಿಗಾದರೂ ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.